ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ಪ್ರಿಯ ಧನುರಾಶಿ ಬಂಧುಗಳೇ, ಈ ಬಾರಿಯ ಶ್ರಾವಣ ಮಾಸ ನಿಮಗಾಗಿ ದೇವರ ದಯೆ, ಗುರುಗ್ರಹದ ಕೃಪೆ ಮತ್ತು ಭಕ್ತಿಭಾವದ ಉತ್ಸಾಹ ತುಂಬಿರುವ ಅದ್ಭುತ ಕಾಲವಾಗಿದೆ. ಶ್ರಾವಣ ಮಾಸವೆಂದರೆ ಶುದ್ಧ ಭಕ್ತಿ, ಧರ್ಮ, ದಾನ ಧರ್ಮ ಹಾಗೂ ಆಧ್ಯಾತ್ಮಿಕ ಶಕ್ತಿಯು ಗರಿಷ್ಠವಾಗಿರುವ ಪವಿತ್ರ ತಿಂಗಳು. ಈ ಅವಧಿಯಲ್ಲಿ ವಿಶೇಷವಾಗಿ ನಿಮ್ಮ ಮನಸ್ಸು ಧಾರ್ಮಿಕ ಚಟುವಟಿಕೆಗಳತ್ತ ಸೆಳೆಯಲ್ಪಡುವುದು ಖಚಿತ. ಬೆಳಿಗ್ಗೆ ಬ್ರಹ್ಮಿ ಮುಹೂರ್ತದಲ್ಲಿ ಎದ್ದುಕೊಂಡು ಶಿವನ ಧ್ಯಾನ, ಓಂ ನಮಃ ಶಿವಾಯ ಜಪ ಹಾಗೂ ಗಂಗಾಜಲಾಭಿಷೇಕ ಮಾಡಿದರೆ ಜೀವನದಲ್ಲಿ ಶಾಂತಿ ಮತ್ತು ಆಧ್ಯಾತ್ಮಿಕ ಬಲ ಹೆಚ್ಚಾಗುತ್ತದೆ. ಈ ಮಾಸದಲ್ಲಿ ಧನುರಾಶಿಯವರು ಆರ್ಥಿಕವಾಗಿ ಕೂಡ ಉತ್ತಮ ಬೆಳವಣಿಗೆ ಕಾಣಬಹುದು. ಹಿಂದಿನಿಂದ ಬಾಕಿ ಉಳಿದ ಹಣ ಮರಳಿ ಬರುವ ಸೂಚನೆಗಳಿವೆ. ಉದ್ಯೋಗ ಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ಸಿಗುತ್ತವೆ. ವಿಶೇಷವಾಗಿ ಸರ್ಕಾರಿ ಕೆಲಸ ಅಥವಾ ಅಧಿಕಾರಿಗಳ ಪರಿಚಯದ ಮೂಲಕ ಪ್ರಗತಿ ಸಾಧ್ಯ. ವ್ಯಾಪಾರದಲ್ಲಿ ಹಳೆಯ ಗ್ರಾಹಕರು ಮರಳಿ ಸಂಪರ್ಕಿಸುವರು, ಹೊಸ ಒಪ್ಪಂದಗಳು ಸಾಧ್ಯ. ಹಣ ಹೂಡಿಕೆ ವಿಚಾರದಲ್ಲಿ ಹೆಚ್ಚು ಜಾಗ್ರತೆ ತಾಳಿದರೆ ಲಾಭ ಖಚಿತ. ಕುಟುಂಬ ಜೀವನದಲ್ಲಿ ಈ ಶ್ರಾವಣವು ಸಿಹಿಯುತ ನೆನಪುಗಳನ್ನು ನೀಡಬಹುದು. ಹಬ್ಬ ಹರಿದಿನಗಳಲ್ಲಿ ಬಂಧು ಬಳಗ, ಸ್ನೇಹಿತರೊಂದಿಗೆ ಸಮಯ ಕಳೆಯುವಿರಿ. ಮನೆಯ ಹಿರಿಯರಿಂದ ಆಶೀರ್ವಾದ ಪಡೆಯುವ ಅವಕಾಶ ಲಭ್ಯ. ವಿವಾಹಯೋಗ್ಯ ಯುವಕರಿಗೆ ಉತ್ತಮ ವಿವಾಹ ಪ್ರಸ್ತಾಪಗಳು ಬರುವ ಸಾಧ್ಯತೆ ಇದೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉತ್ತಮ ಪ್ರಗತಿ ಕಂಡು ಸಂತೋಷವಾಗುವುದು. ಆರೋಗ್ಯದ ದೃಷ್ಟಿಯಿಂದ ಸಾಮಾನ್ಯವಾಗಿ ಉತ್ತಮವಾಗಿದ್ದರೂ ಹೆಚ್ಚು ಪ್ರಯಾಣ ಮತ್ತು ತೀವ್ರವಾದ ಕೆಲಸಗಳಿಂದ ಸ್ವಲ್ಪ ದಣಿವಿನ ಸಮಸ್ಯೆ ಕಾಣಬಹುದು. ಆದ್ದರಿಂದ ವಿಶ್ರಾಂತಿ ಹಾಗೂ ಯೋಗಾಭ್ಯಾಸಕ್ಕೆ ಸಮಯ ಮೀಸಲಿಡಿ. ಶ್ರಾವಣ ಸೋಮವಾರಗಳು ಈ ರಾಶಿಯವರ ಪಾಲಿಗೆ ವಿಶೇಷ ಫಲಪ್ರದ. ಪ್ರತಿ ಸೋಮವಾರವೂ ಶಿವನಿಗೆ ಬೆಳ್ಳಿಯ ಬಿಲ್ವಪತ್ರ ಅರ್ಪಣೆ, ಹಾಲಿನ ಅಭಿಷೇಕ ಹಾಗೂ ಮಹಾಮೃತ್ಯುಂಜಯ ಮಂತ್ರ ಪಠಣ ಮಾಡಿದರೆ ಮನೋವಾಂಛೆಗಳು ನೆರವೇರುತ್ತವೆ. ಭಕ್ತಿಯಿಂದ ಮಾಡುವ ಪ್ರತಿ ಪೂಜಾ ಕಾರ್ಯವೂ ನಿಮ್ಮ ಜೀವನದಲ್ಲಿ ಅದೃಷ್ಟ ಬಾಗಿಲು ತೆರೆಯುತ್ತದೆ. ತೀರ್ಥಕ್ಷೇತ್ರ ದರ್ಶನ, ವಿಶೇಷವಾಗಿ ಶೈವಕ್ಷೇತ್ರಗಳಾದ ಕಾಶಿ, ಗಂಗಾತೀರ, ಧಾರವಾಡದ ಬನಶಂಕರಿ ಅಥವಾ ಗೋಕರ್ಣ ಮಹಾಬಲೇಶ್ವರ ದೇವಾಲಯಗಳಿಗೆ ಭೇಟಿ ಮಾಡಿದರೆ ಆಧ್ಯಾತ್ಮಿಕ ಶಕ್ತಿ ಹೆಚ್ಚುತ್ತದೆ. ದಾನ ಧರ್ಮದಲ್ಲಿ ಪಾಲ್ಗೊಳ್ಳುವುದು ಈ ಮಾಸದಲ್ಲಿ ಅತ್ಯಂತ ಶುಭ. ಅನಾಥಾಶ್ರಮ, ವೃದ್ಧಾಶ್ರಮಗಳಲ್ಲಿ ಸೇವೆ, ಅನ್ನದಾನ ಮಾಡಿದರೆ ಪಾಪಕ್ಷಯ, ಪುಣ್ಯಪ್ರಾಪ್ತಿ ಖಚಿತ. ವಿದ್ಯಾರ್ಥಿಗಳಿಗಾಗಿ ಶ್ರಾವಣ ಮಾಸವು ಏಕಾಗ್ರತೆಯನ್ನು ಹೆಚ್ಚಿಸುವ ಸಮಯ. ಈ ಅವಧಿಯಲ್ಲಿ ಓದುಗೆ ಹೆಚ್ಚು ಒತ್ತು ಕೊಡಲು ಶಕ್ತಿ ಸಿಗುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಯಲ್ಲಿ ಹೊಸ ಉತ್ಸಾಹ ಬರುತ್ತದೆ. ಗುರುಗಳ ಮಾರ್ಗದರ್ಶನದಲ್ಲಿ ಕಠಿಣ ಪರಿಶ್ರಮ ಮಾಡಿದರೆ ಉತ್ತಮ ಫಲಿತಾಂಶ ಲಭ್ಯ. ವಿದೇಶದಲ್ಲಿ ಅಧ್ಯಯನ ಬಯಸುವವರಿಗೆ ಅರ್ಜಿ ಪ್ರಕ್ರಿಯೆಯಲ್ಲಿ ಅನುಕೂಲ ಸಂಭವ. ಧನುರಾಶಿಯವರ ದೈನಂದಿನ ಜೀವನದಲ್ಲಿ ಈ ಮಾಸದಲ್ಲಿ ಧನಲಾಭದ ಜೊತೆಗೆ ಮಾನಸಿಕ ಶಾಂತಿಯೂ ಬರುತ್ತದೆ. ನೀವು ಮಾಡುವ ಪ್ರತಿ ಕೆಲಸದಲ್ಲೂ ಧಾರ್ಮಿಕ ಭಾವನೆ, ನೈತಿಕತೆ ಮತ್ತು ಪ್ರಾಮಾಣಿಕತೆ ಕಾಣಿಸುತ್ತದೆ. ಈ ಶ್ರಾವಣ ಮಾಸದಲ್ಲಿ ಶನಿ ಮತ್ತು ಗುರು ಗ್ರಹಗಳು ಅನುಕೂಲಕರ ಸ್ಥಿತಿಯಲ್ಲಿ ಇರುವುದರಿಂದ ನಿಮ್ಮ ಹಳೆಯ ಕಷ್ಟಗಳು ತಗ್ಗಿ ಹೊಸ ದಾರಿಗಳು ತೆರೆಯುತ್ತವೆ. ಆಧ್ಯಾತ್ಮಿಕ ಶಕ್ತಿಯ ಜೊತೆಗೆ ಭೌತಿಕ ಯಶಸ್ಸು ಲಭಿಸುತ್ತದೆ. ಹೀಗಾಗಿ ಪ್ರತಿದಿನವೂ ಕೃತಜ್ಞತೆಯ ಮನೋಭಾವದಿಂದ ಬದುಕಿ, ದೇವರ ನಾಮ ಸ್ಮರಣೆ ಮಾಡಿ, ದಾನ ಧರ್ಮದಲ್ಲಿ ಭಾಗವಹಿಸಿ, ಜೀವನವನ್ನು ಸಮೃದ್ಧಗೊಳಿಸಿ. ಈ ಶ್ರಾವಣ ಮಾಸದ ಅಂತ್ಯದ ವೇಳೆಗೆ ನೀವು ಮನಸ್ಸಿನಲ್ಲಿ ಇಟ್ಟಿರುವ ಒಂದು ದೊಡ್ಡ ಆಶಯ ನೆರವೇರುವ ಸೂಚನೆಗಳು ಸ್ಪಷ್ಟವಾಗಿ ಕಾಣಿಸುತ್ತಿವೆ. ಆದ್ದರಿಂದ ನಂಬಿಕೆಯನ್ನು ಬಲಪಡಿಸಿ, ಧರ್ಮದ ಮಾರ್ಗದಲ್ಲಿ ನಡೆಯಿರಿ. ದೇವರ ಕೃಪೆ ಸದಾ ನಿಮ್ಮೊಂದಿಗೆ ಇರುತ್ತದೆ.